ರಾಜ್ಯಕ್ಕೆ ಬೆಳಕು ನೀಡುವ ಲಿಂಗನಮಕ್ಕಿ ಡ್ಯಾಂನ ಜಲಾನಯನ ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆಯಾಗಿದೆ. ಜಲಾಶಯಗಳ ನೀರಿನ ಮಟ್ಟದಲ್ಲಿಯೂ ಸಹ ಇಳಿಕೆಯಾಗಿದೆ. ಸದ್ಯಕ್ಕೆ ಡ್ಯಾಂನಲ್ಲಿ 1817.45 ಅಡಿ ನೀರು ಸಂಗ್ರಹ ಆಗಿದೆ. ಇಲ್ಲೂ ಸಹ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. 6912 ಕ್ಯೂಸೆಕ್ ಒಳಹರಿವು ಇದೆ. thirthahalli, ಅಂಬುತೀರ್ಥ ಸುತ್ತಮುತ್ತ ಮಳೆ ಆಗ್ತಾ ಇರೋದ್ರಿಂದ ಇಷ್ಟು ಪ್ರಮಾಣದ ನೀರು ಹರಿದು ಬರ್ತಾ ಇದೆ. 8060 ಕ್ಯೂಸೆಕ್ ನೀರು ಹೊರಹರಿವು ಇದೆ. ಈಗಾಗಲೇ ಜಲಾಶಯ ಭರ್ತಿಯಾಗಿದೆ. ಹೆಚ್ಚುವರಿ ನೀರನ್ನ ನದಿ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ.
ಗಂಟೆಗೆ ಇಷ್ಟು ದೂರ ಅಣ್ಣ, ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ನೋಡಿ ವಿಡಿಯೋ.
ಒಂದು ಈ ಕಡೆ ಬಂತು.
ಕರ್ನಾಟಕ ರಾಜ್ಯದ ವಿದ್ಯುತ್ ಬೇಡಿಕೆಯ ಸರಿಸುಮಾರು 20ರಿಂದ 30% ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇರತಕ್ಕಂಥ ಲಿಂಗನಮಕ್ಕಿಯ ಒಡಲಿನಲ್ಲಿರುವ ವಿದ್ಯುದಾಗಾರಗಳು ನಿರಂತರವಾಗಿ ಕೆಲಸ ಮಾಡುವುದು ಈ ಬಾರಿ ಸಮೃದ್ಧಿ ಇದೆ ಅನ್ನೋದು ಸೂಚನೆ ಕೊಡ್ತಾ ಇದೆ. ಲಿಂಗನಮಕ್ಕಿ ಜಲಾಶಯ ಬಹಳ ಮುಂಚೆಯೇ ಭರ್ತಿಯಾಗಿದೆ. ಈಗ ಇಲ್ಲಿ ಮಳೆ ಸಹ ಇನ್ನೂ ನಿಂತಿಲ್ಲ. ಸೆಪ್ಟೆಂಬರ್ ಕೊನೆಯ ವಾರ ಆದರೂ ಸಹ ಲಿಂಗನಮಕ್ಕಿಯ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗ್ತಾನೆ ಇದೆ. ಜಲಾಶಯಕ್ಕೆ ಸರಿಸುಮಾರು 6912, ಸರಿಸುಮಾರು 7000 ಕ್ಯೂಸೆಕ್ಸ್ ಅಷ್ಟು ನೀರು ಇನ್ನೂ ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಒಟ್ಟು 8060 ಕ್ಯೂಸೆಕ್ಸ್ ನೀರನ್ನ ಹೊರಹರಿವು ಶರಾವತಿ ನದಿಯ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ. 8000 ಕ್ಯೂಸೆಕ್ಸ್ ನೀರು ಶರಾವತಿ ನದಿ ಪಾತ್ರದಲ್ಲಿ ಹರಿದು ಬರ್ತಾ ಇದೆ ಅಂತಂದ್ರೆ ಜೋಗ ಜಲಪಾತ ನೋಡುವ ರೀತಿಯಲ್ಲಿದೆ ಅಂತ. ಏನು ಈ ಮೊದಲು 50,000 60,000 ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇತ್ತು, ಅಂತಹ ಒಂದು ರುದ್ರ ಸೌಂದರ್ಯ ಕಾಣದೇ ಇದ್ರೂ ಸಹ ಜೋಗ ಜಲಪಾತ ಮೈದುಂಬಿಗೊಂಡಿದೆ. 8000 ಕ್ಯೂಸೆಕ್ಸ್ ನೀರು ಶರಾವತಿ ನದಿ ಪಾತ್ರದಲ್ಲಿ ಹರಿದು ಜೋಗದಲ್ಲಿ ಧುಮುಕಿ ಆ ಕಣಿವೆಯಲ್ಲಿ ಸಾಗಿ ಸಮುದ್ರವನ್ನು ಸೇರುತ್ತೆ. ಹೆಚ್ಚುವರಿಯಾಗಿ ಬರ್ತಾ ಇರ್ತಕ್ಕಂಥ ನೀರನ್ನ ಈಗ ನದಿ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ. ಡ್ಯಾಂನಲ್ಲಿ ಈಗ 1817.45 ಅಡಿ ನೀರು ಸಂಗ್ರಹ ಇದೆ. ಅಂದ್ರೆ ಈ ಬಾರಿ ಬೇಸಿಗೆಗೂ ಸಹ ಇಲ್ಲಿ ನೀರು ಸಂಗ್ರಹ ಇರುತ್ತೆ. ಬೇಸಿಗೆಯಲ್ಲೂ ಸಹ ವಿದ್ಯುತ್ ಉತ್ಪಾದನೆ ನಿರಾತಂಕವಾಗಿ ನಡೆಯುತ್ತೆ ಅನ್ನೋದನ್ನ ಈ ಸಮೃದ್ಧಿ ಸೂಚಿಸ್ತಾ ಇದೆ.